ನಮ್ಮ ಮಿಸ್ಸಸ್ ರಾಯರಿದ್ದಾರೆ ಅಂತ ಬರೆದ್ರಂತೆ. ಡಾಕ್ಟರ್ ಇಂಥ ಟೈಮ್ ಕಷ್ಟ ಇದೆ, 3 ತಾಸು ನಾನು ಹೇಳಂಗಿಲ್ಲ ಅಂದಿನಂತ.
ಟೈಮ್ ಕೊಟ್ಟಾಗ. ಹಾಂ,
ಹಾಂ, ರಾಯರಿದ್ದಾರೆ ಬರೆದು ಒಳಗೆ ಹೋಗಿ ಬಂದ್ರೊಟ್ಟಾಗ ಆಕಿ ಬಚಾವಾಗಿದ್ದೇ ರಾಯರಿದ್ದಾರೆ.
ಇಲ್ಲ ರಾಯರ್ದ ಕೃಪೆ.
ಅದಕ್ಕೆ ಅನುಗ್ರಹ ದೊಡ್ಡದು ಸರ್.
ಹಾಂ, ದೊಡ್ಡದ
ನಾವು ಇವತ್ತು ಬಂದಿದ್ದು, ಬಾಳಿದ್ದು, ಬದುಕಿದ್ದು ಮಂತ್ರಾಲಯ ರಾಯರ ಆಶೀರ್ವಾದ.
ರಾಯರ ಮಂತ್ರಾಕ್ಷತೆ. ಹಾಂ,
ರಾಯರು ಯಾವತ್ತೂ ಇದ್ದಾರೆ ನನಗೆ ಸಾಕ್ಷಿ. ನಂಬಿದವರಿಗೆ ದೇವರು ನನಗೆ ಊಟ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಜೊತೆ ಭೇಟಿ ಆಗತ್ತೀನಿ. ಏನಪ್ಪ ಅಂತಂದ್ರೆ, ಇವತ್ತು ಸ್ಯಾಟರ್ಡೇಗೊಮ್ಮೆ ನಾವು ಏನು ಮಾಡ್ತೀವಿ, ಲಕ್ಷ್ಮೀ ನರಸಿಂಹ ದೇವ್ರಿಗೆ ಹೋಗ್ತೀವಿ ತೊರವಿ. ಈಗ ನಮ್ಮ ಮನೆಯವ್ರ ಡ್ಯೂಟಿಯಿಂದ ಬಂದ ನಂತರ ನರಸಿಂಹ ದೇವ್ರಿಗೆ ಹೋಗಿದ್ವಿ. ಹೋಗೋಣ ಟೈಮ್ ಭಾಳ ಆಗಿತ್ತು. ಆ್ಯಕ್ಚುಲಿ 9 ಗಂಟೆಗೆ ಗುಡಿ ಬಂದ್ ಆಗ್ಬಿಡ್ತದೆ. ಎಲ್ಲಿ ಗುಡಿ ಬಂದಾಗ್ಯದೋ ಏನು ಮಾಡೋದು ಅಂತ ಅಂದ್ಕೊಂಡು ಹೋದ್ವಿ. ಹೋಗೋಟ್ಗೆ ಅನಿಸ್ತು, ಆ್ಯಕ್ಚುಲಿ ಭಾಳ ಜನ ಇದ್ದರು. ಇದ್ರೆ ಅದ್ರಲ್ಲೊಬ್ಬರು ವಿಶೇಷವಾದ ವ್ಯಕ್ತಿಗಳು ನಮಗೆ ಭೇಟಿ ಆದರು. ಏನೋ ಅದು ಅವ್ರು ಭೇಟಿ ಆಗೋ ಟೈಮಕ್ಕೆ ನಮಗೆ ಹೋಗಿವೇನೋ ಅಂತ ಅನ್ನಿಸ್ತು. ನಿಜವಾಗ್ಲೂ ದೇವರು ಪ್ರತಿಯೊಂದಕ್ಕೂ ಟೈಮ್ ಫಿಕ್ಸ್ ಮಾಡಿರ್ತಾನಂತ. ನನಗೆ ಯಾಕೋ ಏನೋ ಅವ್ರು ಭೇಟಿ ಆಗಬೇಕಾಗಿತ್ತೇನೋ, ಅದಕ್ಕೆ ನಾವು ಲೇಟಾಗಿ ಹೋದ್ವೇನೋ ಅಂತ ಅನ್ನಿಸ್ತು. ಹೋಗಿದ್ದಕ್ಕೂ ಭಾಳ ಒಳ್ಳೇದಾಯಿತು. ಅದಕ್ಕೆ ಅಲ್ಲಿ ನರಸಿಂಹ ದೇವರಿಗೆ ನಮಸ್ಕಾರ ಮಾಡುವಾಗ ಅವ್ರ ಆಚಾರ್ಯರ ಜೊತೆ ಮಾತಾಡಕತ್ತಿದ್ರು. ಆ್ಯಕ್ಚುಲಿ ಏನಂತಂದ್ರೆ, ಅವ್ರ ಮಗಳಿಗೆ ಒಬ್ಬರು 14 ವರ್ಷದ ಮಗಳದಾಳಂತ. ಆಕಿ ಭಾಳ ಆರಾಮ್ ತಪ್ಪಿತ್ತತ್ತ. ತಪ್ಪಿ ಬೆಂಗ್ಳೂರೊಳಗೆ ಅಡ್ಮಿಟ್ ಮಾಡಿ ಭಾಳ ತ್ರಾಸಾಯ್ತು ಆಚಾರ್ಯ. ಈಗ ಆರಾಮದಾಳ, 4-5 ದಿವಸ ಆಯಿತು, ಈಗ ಮತ್ತೆ ಬಿಟ್ಟು ಬಂದೀನಿ ಬೆಂಗ್ಳೂರೊಳಗೆ ಅಂತಂದರು. ನಾ ಅದಕ್ಕೆ ಅಚಾನಕ್ಕೆ ಮಾತಾಡಕತ್ತಿದ್ರಲ್ಲ, ಏನಾಯ್ತು ರೀ ನಿಮ್ಮ ಮಗಳಿಗೆ ಏನಾಗ್ಯದ ಅಂತ ಹೇಳಿ ಕೇಳೋಣ. ಅವ್ರು ಹೇಳಿದರು, ಏನಿಲ್ಲಂತ ಬೇಕ್ರಿ ಫುಡ್ ತಿನ್ಸಿದ್ರ ಸಂಬಂಧ, ಬೇಕ್ರಿ ಫುಡ್ಡ ತಿನ್ಸಿದ್ರ ಸಂಬಂಧ ಆ ಥರ ಒಮ್ಮೆ ತ್ರಾಸು ಮಾಡಿ ಫುಲ್ 3 ತಾಸು ಟೈಮ್ ಕೊಟ್ಟಿದ್ರತ್ತ. ಅದಕ್ಕೆ ದಯಮಾಡಿ ನಿಮ್ಮ ಮಕ್ಳಿಗೆ ತಿನ್ನಿಸ್ಬೇಡ್ರಿ ಅಂತ ಅವ್ರು ನನಗೆ ಹೇಳಿದ್ರು. ಅದು ಯಾರಿಗೆಲ್ಲ ತಮ್ಗೆ ಸ್ವಂತ ಅನುಭವ ಆದ್ಮೇಲೆ ಗೊತ್ತಾಗ್ತದ. ಅದು ತಿನ್ನಿಸ್ಬೇಡ್ರಿ ನಾ ಹೇಳಿದೆ. ನಮ್ಮ ಮನೆಯವ್ರು, ನಮ್ಮ ಹುಡುಗರು ಇಲ್ಲಿ ನಿಜವಾಗ್ಲೂ ರೀ, ನಾ ಏನು ವಿಡಿಯೋ ಸಂಬಂಧ ಹೇಳಕತ್ತಿಲ್ಲ. ಒಟ್ಟು ಬೇಕ್ರಿ ಫುಡ್ಗಳನ್ನ ನಾವು ತರೋದಿಲ್ಲ, ತಿನ್ಸಂಗಿಲ್ಲ. ತರ್ತೀವಿ ಹ್ಯಾಂಗಂದ್ರೆ ಯಾವಾಗೋ ಒಂದು ಸರಿ ಹಿಂಗೆ 15 ದಿವಸ ತಿಂಗಳಿಗೊಮ್ಮೆ ಹಿಂಗೆ ತಂದಿರ್ತೀವಿ. ಕನಯ ಒಳಗೆ ಅದು ಮಿಕ್ಸ ಜಿಲೇಬಿ ಇಲ್ಲಾಂದ್ರೆ ಭಾಳ ತಂದಿರ್ತೀವಿ. ಇಷ್ಟೆಲ್ಲ ಅನ್ಕೋತಿರ್ಬೇಕು. ನಾ ಇಷ್ಟೆಲ್ಲ ಸ್ಟೇಟಸ್ ಇಡ್ತೀನಿ, ಇಷ್ಟೆಲ್ಲ ತಿರ್ಗಾಡ್ತಾರೆ, ಇಷ್ಟೆಲ್ಲ ಮಾಡ್ತಾರೆ ಅಂತ ನಾ ಕೆಲವೊಂದಿಷ್ಟು ವಿಡಿಯೋಗಳನ್ನ ಅಷ್ಟು ತೊಗೊಂಡಿರ್ತೀನಿ. ಬಟ್ ನಾವು ಒಟ್ಟೊಟ್ಟೆ ನಮ್ಮ ಮಕ್ಳಿಗೆ ಬೇಕ್ರಿ ಫುಡ್ಗಳನ್ನ ತಿನ್ಸಂಗಿಲ್ಲ. ನಾನಂತೂ ಮತ್ತೆ ತಿನ್ನೋಕೆ ಹೋಗಂಗಿಲ್ಲ ರೀ. ಇದು ಪಿಜ್ಜಾ ಅಂತಾರಲ್ರಿ, ಆ ಪಿಜ್ಜಾ ಅಂದ್ರೆ ನಾ ಹ್ಯಾಂಗೆ ಇರ್ತದೆ ಟೇಸ್ಟ್ ಇನ್ನೂವರೆಗೇನೋ ಗೊತ್ತಿಲ್ಲ ನೋಡ್ರಿ. ಅದು ಹ್ಯಾಂಗೆ ಹತ್ತದಂದೇ ಗೊತ್ತಿಲ್ಲ ನನಗೆ. ನಮ್ಮ ಬರ್ಗರ್ ಅಂತೂ ಶಿವ ನನಗದು ನಿಜವಾಗ್ಲೂ ಅದು ಹ್ಯಾಂಗೆ ಟೇಸ್ಟ್ ಇರ್ತದೆ ತಂದ್ರೆ ಅಂಥೇಳಿ ಒಟ್ಟೆ ಗೊತ್ತಿಲ್ಲ ರೀ. ಅವು ನಮ್ಮ ಹುಡುಗರಿಗೂ ನಾವು ಒಟ್ಟ ರೂಢಿ ಹಾಕಿಲ್ಲ. ನಮ್ಮ ಹುಡುಗರು ಒಟ್ಟೊಟ್ಟ ಕಿರಾಣಿ ಅಂಗಡಿ ಅದಾವ್ರಿ ಇಲ್ಲಿ ಸಮೀಪ, ಒಟ್ಟ ಕಿರಾಣಿ ಅಂಗಡಿಗೆ ಹೋಗಂಗಿಲ್ಲ. ಈ ಪ್ರತಿಯೊಬ್ರು ಹತ್ತಿರ್ತಾರೆ, ಈ ಕುರ್ಕುರೆ ಬಂದು ಮಕ್ಳಿಗೆ ಹಾಳು ಮಾಡ್ಯಾವ, ಕುರ್ಕುರೆ ಬಂದು. ನಾವು ಹೆಂಗೆ ಇರ್ತೀವಲ್ರಿ, ನಾವು ಇಟ್ಟಂಗೆ ಇರ್ತದೆ ಜೀವನ. ನಮ್ಮ ಹುಡುಗರು ಒಟ್ಟೊಟ್ಟು ಕುರ್ಕುರೆ ಒಟ್ಟ ತಿನ್ನೋದಿಲ್ಲ ರೀ, ನಾವು ಒಟ್ಟ ಕೊಡ್ಸಂಗೂ ಇಲ್ಲ. ಅವ್ರು ಏನನ್ನೂ ಬೇಡೋದಿಲ್ಲ.
ಮನ್ಯಾಗನೇ ಏನು ಬೇಕು ಮನ್ಯಾಗ ಮಾಡಿರ್ತೀವಿ. ಭಾಳ ಆದ್ರೆ ನಮಗೆ ಪಾಪ ಅನಿಸಿ ನಾವು ಬೇಕ್ರಿ ಒಳಗೆ ಕೊಡಿಸಿದ್ರೆ ಕೊಡಿಸೋಯ್ತು. ಆಮೇಲೆ ಯಾರ್ದು ನಮ್ಮ ಮನ್ಯಾಗ ಬರ್ತಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಯಾವಾಗ 2 ತಿಂಗಳು 3 ತಿಂಗಳು ಹಿಂಗೆ ಏನಾರು ಇದ್ದಾಗ ಮಾತ್ರ ಅದು ಪ್ಯೂರ್ ಎಗ್ಲೆಸ್ ಕೇಕ್ ತಂದಿರ್ತೀವಿ. ಅದು ಹಾಫ್ ಕೆಜಿ ತರ್ತೀವಿ, ಅಷ್ಟೇ ಕೇಕ್ ಮಾಡಿ ಲಿಮಿಟೆಡ್ ತಿಂತೀವಿ. ಅದ್ರಾಗ ಈಸ್ಟ್ ಪೌಡ್ರ್ ಹಾಕಿರ್ತಾರಲ್ರಿ, ಆರೋಗ್ಯಕ್ಕೆ ನಾನು ನಮ್ಮ ಅನಿಸ್ತದೆ ಎಷ್ಟು ಹೇಳ್ತಾರಪ್ಪ ಅದಕ್ಕೆ ಸಂಬಂಧ ಯಾರು ಪಾಲಿಸಂಗಿಲ್ಲ. ನಿಜವಾಗ್ಲೂ ನಾವು ಪಾಲಿಸ್ತೀವಿ. ಅದನ್ನು ನಾವು ಇಟ್ಕೊಂಡು ಬಂದೀವೈತೆ. ನಮ್ಮ ಹುಡುಗರು ನೋಡ್ಬೇಕು, ನಮ್ಮ ಹುಡುಗರು ಒಟ್ಟು ಒಂದು ದಿವ್ಸ ಕಫ ಇಲ್ಲ ಅದಿಲ್ಲ ಅನ್ಬಾರ್ದು. ಬಟ್ ಏನೂ ತೊಂದರೆ ಆಗಂಗಿಲ್ಲ ಅವ್ರು. ಯಾಕಂದ್ರೆ ಜಾಸ್ತಿ ನಾವು ಹೊರಗಿನ ಫುಡ್ಗಳನ್ನ ತಿನ್ನಿಸೋದ್ರಿಂದ ಮಕ್ಳಿಗೆ ಭಾಳ ತೊಂದರೆ ಆಕದ್ರಿ. ಆಮೇಲೆ ಈ ಫ್ರಿಜ್ನಾಗ ಇಟ್ಟಿಟ್ಟು ತಿನ್ನಿಸು, ನಾವು ಫ್ರಿಜ್ನಾಗ ಒಟ್ಟೊಟ್ಟ ಇಡಂಗಿಲ್ಲ ರೀ. ಫ್ರಿಜ್ ಅದ ಸುಮ್ಮ ನಮ್ಮ ಮನ್ಯಾಗ ಹೋದಪ್ಪ ಅಂತ ನಂಗೆ ಸುಮ್ಮ ಅಷ್ಟು ಮಾರ್ಕೆಟಿಂದ ತಂದು ಕಾಯಿಪಲ್ಯಗಳನ್ನ ಅಷ್ಟೇ ಇಡ್ತೀನಿ ರೀ. ನಾ ಪಲ್ಯಗಳನ್ನ ಇಟ್ಟು ಒಟ್ಟ ತಿನ್ನಂಗಿಲ್ಲ. ಹಣ್ಣಂತೂ ಜೀವನದಾಗ ಇಡೋದಿಲ್ಲ ನಾವು, ಒಟ್ಟೆ ಇಡಂಗಿಲ್ಲ. ಅಂಥದನ್ನು ದಯಮಾಡಿ ಎಲ್ಲರೂ ಅವಾಯ್ಡ್ ಮಾಡಿರಿ. ಯಾಕಂದ್ರೆ ಅವ್ರಿಗೂ ಪಾಪ ಹೇಳೋದು ಕೇಳಿ ನನಗಂತೂ ಭಾಳ ನೋವಾಯಿತು. ಏನಪ್ಪ ಅಂತಂದು ಅದು ಇದು ಏನೋ ಜೀವ ಬಂದು ಬೇರೆ, ನಾವು ಸ್ವತಃ ನಾವು ತಿಂದನೇ ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಇದು ಭಾಳ ವಿಪರ್ಯಾಸ ಇದು ನಿಜವಾಗ್ಲೂ. ಆಮೇಲೆ ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆ ದಿನ ನಾವು ಬ್ರೆಡ್ ತಿಂತೀವಿ, ಅದು ದೊಡ್ಡ ಸ್ಥಾನಕ್ಕೆ ರೀ. ಅದೇನು 60-70 ರೂಪಾಯಿ ಬ್ರೆಡ್ ತಿಂದ್ರೆ ಏನು ದೊಡ್ಡ ಸ್ಥಾನ ಅಲ್ಲ. ನಿಜ ಅವಾಗೆಲ್ಲರೂ ಮುಂಜಾನೆ ಸಜ್ಜಕ ತಿಂತಿದ್ರು, ತವರೆಲ್ಲ ಹೆಂಗಿದ್ರು, ರೊಟ್ಟಿ ತಿಂತಿದ್ರು, ತವರೆಲ್ಲ ಹೆಂಗಿದ್ರು. ಈಗ ಏನು ಮಾಡ್ತಾರೆ ಕೆಲವ್ರು, ಏನನ್ನ ಚಹಾ ಬ್ರೆಡ್ಡ, ಚಹಾ ಬಿಸ್ಕಿಟ, ಅದು ಏನು ಮಾಡ್ತದೆ ಊಟನ ಕಟ್ ಮಾಡಿಬಿಡ್ತದೆ. ಬೇಗ ಹಸಿವು ಆಗಂಗಿಲ್ಲ ಮನುಷ್ಯಾಗ. ಒಟ್ಟೆ ಬ್ರೆಡ್ ತಿನ್ನಂಗಿಲ್ಲ ನೋಡಿರಿ. ಬ್ರೆಡ್ ಒಳಗೆ ಇಷ್ಟು ಹಾಕಿರ್ತಾರಲ್ರಿ, ಅದು ಮನುಷ್ಯನನ್ನ ಹಸಿವನ್ನ ಕೊಲ್ತದ. ಆರೋಗ್ಯಕ್ಕೆ ಒಟ್ಟೊಟ್ಟು ಚಲೋ ಅಲ್ರಿ. ಇದು ಹೇಳ್ತೀನಿ ತಿತ್ತಿರ್ಬೇಕು ನಿಜವಾಗ್ಲೂ. ನಾ ಒಟ್ಟೊಟ್ಟು ಬ್ರೆಡ್ ತಿನ್ನಂಗಿಲ್ಲ ರೀ. ನಾವು ಒಟ್ಟೆ ಏನೂ ಇಲ್ರಿ ನಾವು. ಅದಕ್ಕೆ ಇದಕ್ಕೆ ಸಾಕ್ಷಿ ಅಂದ್ರೆ ನಾವು ಸಿದ್ದೇಶ್ವರ ಅಪ್ಪವರು, ಅವರು ನಿಜವಾಗ್ಲೂ ಅವ್ರಿಗೆ ಸಿಕ್ಸ್ ಸೆನ್ಸ್ ಅವ್ರಿಗೆಲ್ಲ ಗೊತ್ತಾಗ್ತಿತ್ತು, ಯಾರು ಹೆಂಗೆ ಏನು ಪ್ರತಿಯೊಂದನ್ನು ಅಪ್ಪವ್ರಿಗೆಲ್ಲ ಗೊತ್ತಾಗ್ತಿತ್ತು. ಅದಕ್ಕೆ ಅಪ್ಪವ್ರಿಗೆ ನಾನು ಒಟ್ಟು ಸಣ್ಣಗೆ ಹೋಗಕತ್ತಾಗಿನಿಂದ ಅಪ್ಪವ್ರಿಗೆ ಅಡುಗೆ ಮಾಡಬೇಕಲ್ಲ, ಅಪ್ಪವ್ರಿಗೆ ಅಡುಗೆ ಮಾಡ್ಕೊಂಡು ಅಂದು ಹ್ಯಾಂಗೆ ಕೊಡ್ಬೇಕು, ಯಾರ ಕೈ ಕೊಡ್ಬೇಕು ಅಂತ ಅನಿಸ್ತಿತ್ತು ನನಗೆ. ಅವಾಗೊಬ್ಬರು ಅವ್ರ ಜೊತೆನೇ ಭಾಳ ಒಡನಾಟಿದ್ದವ್ರು ಒಬ್ಬರು ಅಂಟಿ ಇದ್ದರು. ಅವ್ರ ಅಂಟಿಗೆ ಅಂಟಿ ರೀ ಅವ್ರನ್ನ ತಂದು ಕೊಡೋಣ, ಅಪ್ಪವ್ರಿಗೆ ನಾನು ಅಡುಗೆ ಮಾಡಿ ತಂದು ಕೊಡ್ಬೇಕತ್ತೀನಿ ಹ್ಯಾಂಗೆ ಏ ತಂಗಿ ಎಂಥ ದೊಡ್ಡದು ಕೈ ಹಾಕಿ ನೀ ಏನು ಮಾಡಿ ತಂದು ಕೊಡ್ತೀಯ ಅಂದರು. ನಾನು ಭಾಳ ಹಾಳಾಗ್ಬಿಡ್ತ್ರಿ. ನಾ ಮಾಡಿ ತಂದು ಕೊಡೋದು ಆಗಂಗಿಲ್ಲೇನು ಅಪ್ಪವ್ರಿಗೆ, ನಾ ಕೊಡಬಾರ್ದೇನು ಅಂತಂದು ಅಂದು ಒಂದು 4 ದಿವ್ಸ ಆಗಿತ್ತು ರೀ. ಸುಮ್ಮ ಕೇಳಿದ್ರಾಯ್ತು ಅಂತ ಹೇಳಿ ಅವ್ರ ಜೋಡಿ ಸಿದ್ಲಿಂಗ ಅಪ್ಪವ್ರ ಅಂತ ಹೇಳಿ ಅಪ್ಪವ್ರ ಜೋಡಿ ಭಾಳ ಒಡನಾಟ. ಅವ್ರ ಅಡುಗೆ ಅವರೇ ಮಾಡ್ತಿದ್ರು, ಅಪ್ಪವ್ರ ಅಡುಗೆನ ಅವರೇ ಮಾಡ್ತಿದ್ರು. ಅಪ್ಪವ್ರ ನಾವು ತಂದು ಕೊಡ್ಬೋದೇನ್ರಿ ಹಿಂಗೆ ನಾನು ನೋಡೋಣ್ರಿ ಅಂದ್ರು ಅವರು. ಅಂದ್ರೆ ಅವರು ಅಪ್ಪವ್ರು ಯಾರ ಕೈಯಿಂದ ತಿನ್ಬೇಕಂದ್ರೆ ಫುಲ್ ಪ್ಯೂರ್ ವೆಜ್. ಅವ್ರು ದೇವ್ರಿ, ದೇವ್ರು ಹಂಗಿದ್ದವ್ರು ಮಾತ್ರ. ಒಂದಿಷ್ಟು ಜನಗಳಿದ್ರು ಅಷ್ಟೇ ರೀ. ನಮ್ಮಲ್ಲಿ ಗಡಿಗೆಯವ್ರು ಅದಾರ, ಅವರು ಅಲ್ಲಿ ಪಾಕ್ ಮಾಡಿಕೊಡ್ತಿದ್ರು. ಒಬ್ಬಾಕಿ ಅಜ್ಜಿ ತೊರವಿ ಅವ್ರ ಆಕಿ ಬರೀ ಜೋಗೋದಿ ರವೆ ಒಡಿಸ್ಕೊಡ್ತಿದ್ರು ರೀ. ಕೆಲವೊಂದು ಇಂಥವ್ರಿಗೆ ಇಂತಿಂತ ಇಷ್ಟಿಷ್ಟೇ ತಂದು ಕೊಡ್ತಿದ್ರು ಕೆಲವೊಬ್ಬರು. ಆಮೇಲೆ ಅದಕ್ಕೆ ಅಂಥ ಆಯ್ಕೆಯೊಳಗೆ ನನ್ನ ಕೈಯಿಂದ ನಾ ಅಪ್ಪವ್ರು ತಿಂದಾಗ ನನಗೆ ಭಾಳ ಖುಷಿ ಅನ್ನಿಸ್ತದೆ. ಅದು ಫಸ್ಟ್ ಟೈಮ್ ಅಪ್ಪರಿಗೆ ಏನಾರು ಚೋಡ ತೊಗೊಂಡು ಬರ್ರಿ ಅವರೇ ಅಂದಮೇಲೆ ಅಟ್ಟೊಂದು ಗಪ್ಪಾದ್ರು ಏನು ನನ್ನ ಕೈಯಿಂದ ತಿನ್ನಂಗಿಲ್ಲ ಅಪ್ಪರು ಅಂದು ಭಾಳ ಹಾಳಾಗ್ಬಿಡ್ತ್ರಿ ನನಗೆ. ಆಗಿ ಸುಂಬರನ ಆಮೇಲೆ ಸಂಜೆ ಮುಂದೆ ಅವ್ರು ಸಿದ್ಲಿಂಗ ಅಪ್ಪವ್ರು ಫೋನ್ ಹಚ್ಚಿದ್ರು, ಇಲ್ರಿ ಅಮ್ಮವ್ರ ನಾಳೆಗೆ ನಾಷ್ಟಕ್ಕೆ ಅಪ್ಪವ್ರಿಗೆ ನೀವು ಚೋಡ ಮಾಡ್ಕೊಂಡು ತಂದು ಕೊಡ್ರಿ ಅಂತಂದು. ನಾ ಮತ್ತು ಮೀಸಲಿ ಸ್ನಾನ ಮಾಡಿ ಅಪ್ಪವ್ರಿಗೆ ಚೋಡ ಶೇಂಗಾ ಹಿಂಗೆ ಹಾಕ್ತಿದ್ದಿಲ್ಲ ರೀ, ಗೋಡಂಬಿ ಪೌಡ್ರನ್ನ ಮ್ಯಾಗ ಉದುರಿಸಿ ಸ್ವಲ್ಪ ಖಾರ ಅಂತೂ ಒಟ್ಟೆ ಇಲ್ಲ, ಒಂದು ಸ್ವಲ್ಪ ಅರ್ಶಿನ ಪುಡಿ ಉಪ್ಪು ಹಾಕಿ ಮಾಡಿಕೊಡ್ರಿ. ಅವ್ರು ಹ್ಯಾಂಗೆ ಮಾಡ್ಬೇಕು ಹೇಳಿದ್ರು ಅದನ್ನು ಅದೇ ಥರನೇ ಮಾಡಿ ಕೊಟ್ಟು ಆಮೇಲೆ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಮುಂಜಾನೆ ಮುಂಜಾನೆ ಕಳಿಸಿ ಅಪ್ಪರು ವಾಕಿಂಗ್ ಹೋಗಿ ಬಂದು 10 ಗಂಟೆಗೆ ನಾಷ್ಟ ಮಾಡ್ತಿದ್ರತ್ತ, ತಿಂದ್ರತ್ತ, ಭಾಳ ಚಲೋ ಆಗ್ಯಾವ ಅಂದ್ರತ್ತ. ಅವ್ರು ಯಾರ ಮನಸ್ಸನ್ನು ನೋಯಿಸ್ತಿದ್ರು, ಅವ್ರು ಚಲೋ ಆಗಿದ್ದೋ ಬಿಟ್ಟಿದ್ದೋ ಖರೆ, ಆದ್ರೂ ಪ್ರತಿಯೊಂದನ್ನು ಚಲೋ ಆಗ್ಯಾವ, ಚಲೋ ಅದೀರಿ ಅಂತಿದ್ರು. ಯಾರನ್ನು ಹೀಯಾಳ್ಸಿ ನಗ್ತಿದ್ದಿಲ್ಲ, ಯಾರನ್ನೂ ಮಾಡ್ತಿದ್ದಿಲ್ಲ ಅಪ್ಪರು. ಅದಕ್ಕೆ ಅಂಥ ಅವಕಾಶ ಅದಕ್ಕೆ ಅಪ್ಪವ್ರಿಗೆ ಯಾವಾಗ ಅಪ್ಪವ್ರು ಬರ್ತಾರ ತಿಂತಾರ. ನಮ್ಮ ಮನೆಯವ್ರಿಗೆ ಅವರು ಸಿದ್ಲಿಂಗಪ್ಪವ್ರು ಫೋನ್ ಹಚ್ಚಿ ಹೇಳಿ ಅವ್ರು ನನಗೆ ಹೇಳತ್ತ. ನಮ್ಮ ಮನೆಯವ್ರು ಕೊಟ್ಟು ಡ್ಯೂಟಿಗೆ ಹೋಗ್ಬಿಟ್ಟಿದ್ರು. ಆ ಫೋನ್ ಬರುತ್ತಾ ನನಗೆ ಒಟ್ಟು ಯಾವಾಗ ಬರ್ತಾರೆ ಅಪ್ಪವ್ರು, ಯಾವಾಗ ಬರ್ತಾರೆ, ತಿಂದು ಚಲೋ ಆಗ್ಯದ ಅಂದ್ರತ್ತ. ಅದಕ್ಕೆ ಈ ಕೈಯಿಂದ ನಾ ಅಪ್ಪವ್ರಿಗೆ ಮಾಡಿಕೊಟ್ಟಿನಂತ ಭಾಳ ನಿಜವಾಗ್ಲೂ ರೀ, ನಾ ಅಪ್ಪವ್ರ ಹಾದಿ ಒಳಗೆ ಒಟ್ಟೂ ನಡ್ಯಾಕಂತ್ರು ಯಾರಿಗೂ ಸಾಧ್ಯ ಇಲ್ಲ. ಅದಾರ ಅಪ್ಪವ್ರು ಹೇಳ್ತಾರೆ, ಹಾಂ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಯಾರಿಗೂ ಇರ್ಲಾಕ ಆಗಂಗಿಲ್ಲ. ಅವರು ಸನ್ಯಾಸಿಗಳೇ ಬೇರೆ, ನಾವು ಸಂಸಾರಿಕರು ಅದೀವಿ ಅಂದ್ರೆ ಸಂಸಾರಿಕರೇ ಬೇರೆ. ಆದ್ರೂ ನಮ್ಗೆ ಎಷ್ಟು ತಿಳಿತದಲ್ಲ, ನಮ್ಗೆ ಎಷ್ಟು ಮಾಡ್ತದಲ್ಲ ಅಷ್ಟು ಅವ್ರ ಹಾದಿ ಒಳಗೆ ತುಳಿಯಾಕಂತೂ ಪ್ರಯತ್ನ ಮಾಡಾಕತ್ತೀವಿ. ಮ್ಯಾಕ್ಸಿಮಮ್ ನಾನಂತೂ ನನ್ನ ಆತ್ಮಸಾಕ್ಷಿಯಾಗಿ ನಾನಂತೂ ಮಾಡ್ತೀನಿ. ಇಲ್ಲೇ ತನ ಕೆಲವೊಂದಿಷ್ಟು ಏನು ಮಾಡ್ತೀನಿ ಅಂದ್ರೆ ನಾ ಒಟ್ಟು ಇನ್ನೂವರೆಗೆ ವೆಜ್ ನಾನ್ ವೆಜ್ ಹೋಟೆಲ್ ಒಳಗೆ ಒಟ್ಟು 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 ಇಷ್ಟು ವರ್ಷ ಆಯ್ತು ರೀ, ಒಟ್ಟು ನಾನು ನೀರು ಸತ್ಯಕ್ಕೆ ಕುಡಿಯಂಗಿಲ್ಲ ರೀ. ಅದು ಬರ್ದಿದ್ರು ಅಂದ್ರೆ ಮುಗ್ದೋಯ್ತು. ಆದ್ರೆ ನಾ ಮಾಡ್ತೀನಿ ಅನ್ನೋಕ್ಕಿಂತ ನನಗೆ ಸಪೋರ್ಟಾಗಿ ನಮ್ಮ ಮನೆಯವರು ಎಷ್ಟೇ ತ್ರಾಸ ಅಲ್ರಿ, ಅವ್ರು ಹಿಂಗೆ ಸಿಟ್ಟು ಸದಿ ಮಾಡ್ಕೊಳಂಗಿಲ್ಲ. ನಾವು ಎಲ್ಲಿ ಸಾಕಾಗಷ್ಟು ಟೂರಿಗೆ ಹೋಗ್ತೀವಿ, ಸಾಕಾಗಷ್ಟು ಎಲ್ಲ ಮಾಡ್ತೀವಿ. ಹೋದಾಗ ಈಗ ನಿನ್ಗೊಂದು ಮಾಡ್ಬೇಕಲ್ಲ, ನೀವೊಂದು ಹಂತಲ್ಲಿ ತಿತ್ತಿಯಲ್ಲ, ಹಿಂಗೆ ಒಟ್ಟೊಟ್ಟು ಅನ್ನಂಗಿಲ್ಲ ಅವರು. ಇಲ್ಲ ನನಗಿಂತ ಮುಂಚೆ ಹೋದ ಇಲ್ಲ ಬ್ಯಾಡ ಎರಡು ಐತರಿ. ಅವ್ರಿಗೆ ಎಷ್ಟು ಹಸಿವಾಗಿರ್ತದೆ, ಒಂದ್ಸರಿ ಮಕ್ಳಿಗೆ ಹಸಿವಾಗಿರ್ತದೆ. ಆದರೂ ಸಹಕರಿಸಿ ನನಗೆ ಅವ್ರನ್ನ ಹೊಂದಾಣಿಕೆ ಹಾಕಿ ಅದು ಪ್ಯೂರ್ ವೆಜ್ ಇದ್ದಲ್ಲೇ ನೀರು ಕುಡಿದು ಪ್ಯೂರ್ ಇದ್ದಿದ್ದು ಮಾಡ್ದು. ಅದು ಭಾಳ ಸಮಸ್ಯೆ ನನಗೆ. ಎಲ್ಲೋ ಊರಿಗೆ ಹೋದ್ರೆ ಬಂದ್ರೆ ನಾನು ಜೀವಮಾನ ಇರುವರೆಗೆ ಇದ್ರ ಕಾಯ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿನಿ. ದೇವ್ರು ಎಲ್ಲಿ ತನಕ ಹಚ್ಕೊಂಡು ಹೋಗ್ತಾನೆ ನೋಡ್ಬೇಕು. ಇನ್ನೂವರೆಗೆ ಮಾತ್ರ ಒಟ್ಟೊಟ್ಟೊಟ್ಟೊಟ್ಟು ನಮ್ಗೆ ಫ್ರೆಂಡ್ಸ್ ನಗ್ತಿರ್ತಾರೆ, ರಮಾ ಕುಲಕರ್ಣಿ ಅದ, ಯವ್ವ ನೀ ಅದು ತಿತ್ತಿದ್ದಿ ಅಂದ್ರೆ ಅದನ್ನೂ ಒಂದು ಹೋಟೆಲ್ ಉಳಿಸ್ತಿದ್ದಿಲ್ಲ, ಪ್ಯೂರ್ ವೆಜ್ ಅಂತೂ ಒಂದು ಬಿಟ್ಟಿಲ್ಲ ತಾ. ನಿಜವಾಗ್ಲೂ ಹೋಟೆಲ್ ಹೋಗ್ತೀವಿ ರೀ, ಅದು ಪ್ಯೂರ್ ವೆಜ್ ಇದ್ದಲ್ಲಿ ಮಾತ್ರ ಫಿಕ್ಸ್ ಹೋಗ್ತೀವಿ, ಎರಡು ಇದ್ದಲ್ಲಿ ಮಾತ್ರ ಸಮೀಪ ಸರಿ ಹೋಗಂಗಿಲ್ಲ.
ಕೇಕ್ ತಿನ್ನಂಗಿಲ್ಲ, ಬ್ರೆಡ್ ತಿನ್ನಂಗಿಲ್ಲ, ಎರಡೂ ಒಂಥರ ಮಿಕ್ಸ್ ಹೋಟೆಲ್ಗೆ ಹೋಗಂಗ ಇದು ಮಾತ್ರ ಪಾಲಿಸ್ಕೊಂಡಂತರೂ ಅಪ್ಪವ್ರಿಗೆ ಬಂದೀವಿ. ಆಮೇಲೆ ಮಕ್ಕಳು ನಮ್ಮ ಮಕ್ಕಳು ಒಟ್ಟು ಹೊಲಸು ಬೇಗಗಳನ್ನ ಬೈಯಂಗಿಲ್ಲ. ಆಮೇಲೆ ಶ್ಲೋಕಗಳನ್ನ ಹೇಳ್ತಾರೆ, ನಮ್ಮ ಜೊತೆ ಬೇಗ ಹೇಳ್ತಾರೆ, ಬೇಗ ಸ್ನಾನ ಮಾಡ್ತಾರೆ, ಆಮೇಲೆ ದೇವರ ಶ್ಲೋಕಗಳನ್ನ ಹೇಳ್ತಾರೆ, ಹಿಂಗೆ ವಾದ ಹಾಕಂಗಿಲ್ಲ. ಕೆಲವೊಂದಿಷ್ಟು ಅಪ್ಪವ್ರು ಏನು ಸ್ವಲ್ಪ ನಮ್ಗೆ ಎಷ್ಟು ತಿಳಿತಾವಲ್ರಿ ಅಟ್ಟಂತರೂ ಈಗ ಮಾಡ್ಕೋತಾ ಹೊಂಟೀವಿ. ಆಮೇಲೆ ಮಂದಿ ಮೊನ್ನೆ ನಮ್ಮ ತಂಗಿ ಎಂಗೇಜ್ಮೆಂಟ್ ಇತ್ತು, ನಾವು ಯಾರೂ ಕಲಿಸಿಲ್ಲ, ಏನು ಹೇಳಿಲ್ಲ. ಯಾರು ವಯಸ್ಸಾದವ್ರು ಬರ್ತಾರಲ್ಲ, ಯಾರು ದೊಡ್ಡವ್ರು ಬಂದಾರಲ್ಲ, ನಮ್ಮ ಸಂಕೇತ ಸಾತ್ವಿಕ ಏನು ಮಾಡ್ಯಾರತ್ತ ಪ್ರತಿಯೊಬ್ಬರಿಗೂ ಗೊತ್ತಾಗಂಗಿಲ್ಲಲ್ಲ, ಲಿಫ್ಟ್ನಾಗ ಕರ್ಕೊಂಡು ಹೋಗೋದು, ಕರ್ಕೊಂಡು ತಂದು ಬಿಡೋದು ವಯಸ್ಸಾದವ್ರಿಗೆ, ಅವ್ರ ಅಜ್ಜ ಅಜ್ಜಿ ಬಂದವ್ರಿಗೆ. ಆಮೇಲೆ ಯಾರಿಗೊಬ್ಬರಿಗೆ ಲಿಫ್ಟ್ ಗೊತ್ತಾಗಂಗಿಲ್ಲಲ್ಲ, ಅವ್ರಿಗೆ ಕರ್ಕೊಂಡು ಹೋಗೋದು ಮಾಡ್ಯಾರತ್ತ. ಆಮ್ಯಾಗ ಫಂಕ್ಷನ್ ಮುಗಿದ್ಮ್ಯಾಗ ಹೇಳಿದ್ರು, ನಿನ್ನ ಮಕ್ಳು ಎಷ್ಟು ಶಾನೆ ಎಷ್ಟು ಶಾನೆ ಅದಾರ, ಎಷ್ಟು ಅವೆಲ್ಲ ಮಾಡ್ಯಾರ, ಕೇರ್ ಮಾಡ್ಯಾರ, ಸಾಕಲ್ಲ ಇಷ್ಟು ಈಗಿನ ಅಟ್ಟಕ್ಕಂತ ಇಷ್ಟು ಬೆಳೆದಾರಲ್ಲ, ಅಟ್ಟ ಸಂತೃಪ್ತಿಯ ಜೀವನ. ಅದ್ರ ಸಂಬಂಧ ನಾವಲ್ಲಿ ನೋಡಿ ಏನೋ ಮಾತಾಡೋಕೆ ಏನೇನೋ ಮಾತಾಡ್ಬಿಟ್ಟೆ. ಅದಕ್ಕೆ ಈಗ ಅಲ್ಲಿ ಲಕ್ಷ್ಮೀ ನರಸಿಂಹ ದೇವ್ರ ಗುಡಿ ಒಳಗೆ ಒಬ್ರು ಜೂನಿಯರ ವಿಷ್ಣುವರ್ಧನ್ ಆರ್ಟಿಸ್ಟ್ ಮಾಡ್ತಾರೆ, ಅವ್ರು ಜೂನಿಯರ ವಿಷ್ಣುವರ್ಧನ್ ಥರ ಆ್ಯಕ್ಟ್ ಮಾಡ್ತಾರೆ ಸರು. ನಾವಿಲ್ಲೆಲ್ಲ ನೋಡಿದ್ವಿ ಗಣಪತಿ ಕೂಡ್ಸಾಕ ಅಲ್ಲಿ ಬರ್ತಿದ್ವಿ, ಜೋರದಾರ ನಂಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಅವ್ರ ಮಗಳಿಗೆ ಇದು ಪ್ರಾಬ್ಲಮ್ ಆಗಿದ್ದು, ಅವರೇ ಬಂದಿದ್ದು ಹೇಳಿದರು, ಫೋಟೋಗಳನ್ನ ತೋರಿಸಿದ್ರು. ಅದಕ್ಕೆ ಅವ್ರು ತಮ್ಮ ಮಾತಿನೊಳಗೆ ತಮ್ಮ ಅನುಭವಗಳನ್ನ ಹೇಳ್ತಾರೆ. ರಾಯರಿದ್ದಾರೆ ಅಂತೇಳಿ ಬರೆದು ICU ಹೋದಾಗ ಅವ್ರ ಮಗಳನ್ನ ಕಳಿಸಿದ್ರು, 3 ತಾಸು ಟೈಮ್ ಕೊಟ್ಟಿದ್ರತ್ರಿ. ಅಂಥಕ್ಕಿ ಮರುಜೀವ ಬಂದು ಈ ಸದ ಆರಾಮಾಗ್ಯದಾಳತ್ತ. ಅದಕ್ಕೆ ದೇವರನ್ನ ನಂಬಿ ಕೆಟ್ಟವರಿಲ್ಲ, ದೇವ್ರನ್ನ ನಂಬಿದವ್ರಿಗೆ ಎಂದೆಂದು ದೇವ್ರ ಅನ್ಯಾಯ ಮಾಡಂಗಿಲ್ಲ. ನಾವು ಗುರು ರಾಯರು ಗುರು ಹಿಂದೆ ಗುರು ಗುರು ಮುಂದೆ ಗುರಿ ಇರ್ಬೇಕಂತ. ಅದಕ್ಕೆ ಅವ್ರ ರಾಯರ ಬಗ್ಗೆ ರಾಯರ ಮಹಿಮೆ ಬಗ್ಗೆ ಹೇಳ್ತಾರೆ, ಅವ್ರ ಬಾಯಿಂದ ಕೇಳಿ ಫ್ರೆಂಡ್ಸ್. ಓಕೆ, ನಮಸ್ತೆ ರೀ ಸರ್.
ನಮಸ್ತೆ ಮೇಡಮ್, ನನ್ನ ಹೆಸರು ರವಿ ಕೋರಿ ಅಂತ.
ತಮ್ಮ ಹೆಸರು ರೀ, ತಾವು ಏನು ಮಾಡ್ತೀರಿ? ಹಾಂ, ಸ್ವಲ್ಪ ಜೋರಾಗೆ ಮಾತಾಡ್ರಿ ಸರ್.
ಹಲವಾರು ಟಿವಿಯಲ್ಲಿ ನೋಡಿದ್ದೀರಾ.
ಹಾಂ ರೀ.
ಇಲ್ಲಿ ಅವರು ಅಕ್ಕವರು ಇಲ್ಲಿ ನರಸಿಂಹ ದೇವ್ರಿಗೆ ಬಂದಿದ್ದರು. ದೇವರಂದರೆ ಏನು ಹಾಗೆ ಎಲ್ಲ ನಮ್ಮ ಮಗಳು ಒಂದು ಪ್ರಾಬ್ಲಮ್ ಆಗಿತ್ತು. ಯಾಕಂದರೆ ದೇವರು ನನಗೆ ಸಾಕ್ಷಿಯೇ ಇದು ಒಂದು ವಿಶೇಷ ಅಂತ ಹೇಳೋಕ್ಕೆ ಇಷ್ಟ ಇದು ಮಾಡ್ತೀನಿ. ಯಾಕೆಂದರೆ ನಮ್ಮ ಮಗಳು ನಿಜವಾಗ್ಲೂ ಭಾಳ ಹುಷಾರು ತಪ್ಪಿತ್ತು. ರಾಯರ ಅನುಗ್ರಹದಿಂದ, ಎಲ್ಲ ದೇವರ ಆಶೀರ್ವಾದ, ನಮ್ಮ ಮನೆ ದೇವರ ಆಶೀರ್ವಾದ, ರಾಯರ ಅನುಗ್ರಹ ಮಾತ್ರ ದೊಡ್ಡದಿದೆ ಅನ್ನೋಕ್ಕೆ ಸಾಕ್ಷಿ ಏನಂದರೆ, ಮೊನ್ನೆ ಭಾಳ ತೊಂದರೆ ಆಗಿತ್ತು. ಆ ತೊಂದರೆಯಲ್ಲಿ ಎಷ್ಟೋ ಡಾಕ್ಟರ್ ಜನ ಭಾಳ ಕಷ್ಟ ಇದೆ ನಿಮ್ಮ ಮಗಳದು ಅಂದಾಗ ನಮ್ಮ ಮಿಸ್ಸಸ್ 14 ವರ್ಷ ರೀ ಅವ್ರಿಗೆ ಭಾಳ ತೊಂದರೆಯಲ್ಲಿ ಬೆಂಗಳೂರಲ್ಲಿ ಅಡ್ಮಿಟ್ ಇದ್ದರು.
ಎಷ್ಟು ವರ್ಷ ರೀ ಮಗಳಿಗೆ? ಹಾಂ.
ಅವಾಗ ಡಾಕ್ಟ್ರು ಅಂದರು, ಹ್ಯಾಂಗ್ರಿ ಇದು, ಏನೆಲ್ಲ ತಪ್ಪು ಮಾಡ್ತೀರಿ, ಮಕ್ಕಳಿಗೆ ಏನೆಲ್ಲ ತಿನ್ನಿಸ್ತೀರಿ ನೀವು, ತಪ್ಪು ಹಂಗೆಲ್ಲ ಮಾಡಬಾರ್ದು, ಒಳ್ಳೆ ವಿಟಮಿನ್ ತಿನ್ನಿಸ್ರಿ, ಬೇಕ್ರಿ ಐಟಮ್ ತಿನ್ನಿಸ್ಬೇಡ್ರಿ, ಅವೆಲ್ಲ ಜಂಕ್ ಫುಡ್ಡು ಭಾಳ ಕೆಟ್ಟದ್ದು, ಆದಷ್ಟು ಒಳ್ಳೆ ಊಟ ಮಾಡಿಸ್ರಿ, ಚಪಾತಿ, ರೊಟ್ಟಿ, ಹೋಳಿಗೆ ಇಂಥವೆಲ್ಲ ತಿನ್ನಿಸುತ್ತೆ ಬರ್ರಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಏನಪ್ಪ ಅಂತ ನಾವು ಕೂತಿದ್ದೀವಿ ಅಂತಂದ್ರಾಗ ನಮ್ಮ ಮಿಸ್ಸಸ್ಸು ಏನಪ್ಪ ತೊಂದರೆ ಅನುಭವಿಸ್ತಾ ಅಂದಾಗ ಡಾಕ್ಟರ್ ಅಂದರು, ದಯವಿಟ್ಟು ಇದು ಭಾಳ ತೊಂದರೆ ಇದೆ.
ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಿ ಸರ್?
ಅಲ್ಲಿ ಬೆಂಗಳೂರು ದೊಡ್ಡ ಹಾಸ್ಪಿಟ್ಲ್ ಇರೋದು.
ಹ್ಞೂ
ಆವಾಗ ನಮ್ಮ ಮಿಸ್ಸಸ್ಸು ರಾಯರಿದ್ದಾರೆ ಅಂತ ಬರೆದ್ರಂತೆ. ಡಾಕ್ಟರ್ ಅಂದ್ರೆ ಇಂಥ ಟೈಮ್ ಕಷ್ಟ ಇದೆ, 3 ತಾಸು ನಾನು ಹೇಳಂಗಿಲ್ಲ ಅಂದಿನಂತ.
ಟೈಮ್ ಕೊಟ್ಟಾಗ. ಹಾಂ,
ಹಾಂ, ರಾಯರಿದ್ದಾರೆ ಬರೆದು ಒಳಗೆ ಹೋಗಿ ಬಂದ್ರೊಟ್ಟಾಗ ಆಕಿ ಬಚಾವಾಗಿದ್ದೇ ರಾಯರು.
ಇಲ್ಲ ರಾಯರ್ದ ಕೃಪೆ.
ಅದಕ್ಕೆ ಅನುಗ್ರಹ ದೊಡ್ಡದು ಸರ್.
ಹಾಂ, ದೊಡ್ಡದು
ನಾವು ಇವತ್ತು ಬಂದಿದ್ದು, ಬಾಳಿದ್ದು, ಬದುಕಿದ್ದು ಮಂತ್ರಾಲಯ ರಾಯರ ಆಶೀರ್ವಾದ.
ರಾಯರ ಮಂತ್ರಾಕ್ಷತೆ. ಹಾಂ
ರಾಯರು ಯಾವತ್ತೂ ಇದ್ದಾರೆ ನನಗೆ ಸಾಕ್ಷಿ. ನಂಬಿದವರಿಗೆ ದೇವರು ನನಗೆ ದೊಡ್ಡ ಇದಿದೆ. ಅದಕ್ಕೆ ನಂಬಿ ನಡೆದ್ರೆ ಎಲ್ಲನೂ, ನಂಬಲಿಲ್ಲ ಅಂದ್ರೆ ಏನೂ ಇಲ್ಲ ಸರ್.
ಹ್ಞೂ
ತಾಯಿ ನಂಬಿಕೆ ಒಂದು ತಾಯಿ ಸಮಾನ.
ಹ್ಞೂ
ಅದಕ್ಕೆ ನಾನು ಹೇಳ್ತೀನಿ, ದಯವಿಟ್ಟು ನಂಬಿಕೆ ಇರಲಿ. ನಾವು ನಂಬಿಕೆ ಕಳ್ಕೊಬಾರ್ದು. ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ಬೇಕು.
ಈಗ ಅವಿ ಆರಾಮಿದಾಳ್ರಿ?
ಹಾಂ, ಮಗಳು ಆರಾಮಿದ್ದಾಳ ಕಾರಣ ರಾಯರ ಆಶೀರ್ವಾದ. ನಿನ್ನೆ ಮೊನ್ನೆ ರಾಯರ ಮಠಕ್ಕೆ ಹೋಗಿದ್ದೀವಿ. ಅಲ್ಲಿ ಆಚಾರ್ಯರು ಹೇಳಿದ್ರು, ನಮ್ಮ ಶ್ರೀನಿವಾಸ ಆಚಾರ್ಯ ಆಗಲಿ, ನಮ್ಮ ಪವಮಾನ ಆಚಾರ್ಯ ಆಗಲಿ ಹೇಳಿದ್ರು, ದಯವಿಟ್ಟು ಹಸ್ತದ ಕೊಡಿಸಿದ್ರು. ನಂಜನಗೂಡು ಅಂತ ನಮ್ಮ ಕೋರ್ಟ್ ಹತ್ರ ರಾಯರ ಮಠ ಇದೆ.
ಹಾಂ, ನಂಜನಗೂಡು ಮಠ.
ಅಲ್ಲಿ ರಾಯರ ಮಠದಾಗ 3 ದಿವಸ ಬಿಡದೆ ನಮ್ಮ ಪಾಟೀಲ್ ಸರು, ವಾಸು ಸರು, ವಾಸು ಗುರುಗಳ ಆಚಾರ್ಯರು, ಶ್ರೀನಿವಾಸ ಆಚಾರ್ಯರು, ನಮ್ಮ ಪಾಟೀಲ್ ಆಚಾರ್ಯರು ಅವರೆಲ್ಲ ಸೇರಿ ಹಸ್ತೋದ ಕೊಟ್ಟರು. ಅದು ತಿಂದ ತಕ್ಷಣ ಯಾವ ಟಾನಿಕ್ ಕೆಲಸ ಮಾಡಲ್ಲ, ಹಂಗೆ ಟಾನಿಕ್ ಕೆಲಸ ಮಾಡಿದೆ. ಅದಕ್ಕೆ ಕಾರಣ ರಾಯರ ನೈವೇದ್ಯ, ಅದಕ್ಕೆ ಹಸ್ತೋದಕ ಅಂತಾರೆ. ಅದು ಡೈಲಿ ತೊಗೊಂಡ್ರು ಇವತ್ತು ಆರಾಮಾಗಿದ್ದಾಳೆ. ಇನ್ನೂ ಅಷ್ಟು ವಾಸಿ ಆಗಬೇಕು ರಾಯರ ಅನ್ನೋದ್ರಿಂದ ಆಗತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅವರ ರಾಯರ ದೇವರು ತಂದೆ ತಾಯಿನ ನರಸಿಂಹದೇವರು, ಅವ್ರ ಸ್ಥಾನಕ್ಕೆ ಬಂದಿದ್ದೀನಿ.
ಹ್ಞೂ
ದಯವಿಟ್ಟು ಇನ್ನೂ ಆಶೀರ್ವಾದ ಆಗಲಿ, ನಿಮ್ಮೆಲ್ಲರ ನಂಬಿಕೆ ಇರಲಿ, ಆಶೀರ್ವಾದ ನಮಗೆ ನೀಡಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಂಬಿಕೆ ದೇವರ ಸಮಾನ, ಯಾವತ್ತೂ
ಸರ್, ವೃತ್ತಿ ಅವರು
ಹಾಂ,
ನಂಬಿ ನಡೆದರೆ ದೇವರಿದ್ದಾನೆ, ಇದು ಮಾತು ಸತ್ಯ.
ವೃತ್ತಿ ಅವ್ರು ಏನು ಮಾಡ್ತಾರೆ?
ನೀವೇನು ವರ್ಕ್ ಏನು ಮಾಡ್ತೀರಿ ಹೇಳ್ರಿ?
ನಾನು ಜೂನಿಯರ್ ವಿಷ್ಣುವರ್ಧನ್. ನಮ್ಮ ಟಿವಿಯಲ್ಲೆಲ್ಲ ನೋಡ್ತಾ ಇರ್ತೀರಾ, ಹಲವಾರು ಟಿವಿಯಲ್ಲಿ, ಹಾಂ, ಆರ್ಕೆಸ್ಟ್ರಾದಲ್ಲಿ ನಮ್ಮ ರಾಘವೇಂದ್ರ ಮೆಲೋಡಿ ಅಂತ ಆರ್ಕೆಸ್ಟ್ರಾ.
ಆರ್ಕೆಸ್ಟ್ರಾ. ಹ್ಞೂ
ಇವತ್ತು ನಾನು, ರವಿಚಂದ್ರ ಅವರು, ನಮ್ಮ ಅನಘುದಾರವರು, ನಾನು, ರವಿ ಕೋಯಿ ನನ್ನ ಹೆಸರು. ನಾವೆಲ್ಲ ಒಂದು ಆರ್ಕೆಸ್ಟ್ರಾ ಮಾಡ್ತಾ ಇರ್ತೀವಿ. ಅದು ಟಿವಿಯಲ್ಲೆಲ್ಲ ಬರ್ತಾ ಇರ್ತೀವಿ. ನಮ್ಮ ವಿಷ್ಣುವರ್ಧನ್ ನಾವು ಕಾಸ್ಟ್ಯೂಮ್ ಹಾಕಿದಾಗ ಹಾಗೆ ಕಾಣಿಸ್ತೀವಿ.
ಹಾಂ, ಅದೇ ಗೊತ್ತು ಸಿಗಂಗಿಲ್ಲ, ಅದ ಸೇಮ್ ಅನಿಸ್ತೀರಿ ಸರ್ ಅವಾಗ ನೋಡಿ ನಾವು ಸಾಕಷ್ಟು ಸತಿ.
ಓಕೆ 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 ಓಕೆ, ಎಲ್ಲ ಒಳ್ಳೆಯದಾಗಲಿ.
ಓಕೆ ಸರ್, ತಮ್ಮ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಒಂದು ನಿಮಿಷ ಪಾಸ್ ಮಾಡು.
ಏನು ಓಕೆ ಸರ್, ನೀವು ಯಾವಾಗ ನಂಬಿಕೆ ಇಟ್ಟಿರಲ್ಲ ಇದೇ ರೀತಿ ನಿಮ್ಮ ಅವಿಗೆ, ನಿಮ್ಮ ಸಕಲ ಎಲ್ಲ ಕುಟುಂಬಕ್ಕೂ ರಾಯರ ಆಶೀರ್ವಾದ, ನರಸಿಂಹದೇವರ ಸಕಲ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ನಂಬಿಕೆ ಹಿಂಗೆ ಹೆಚ್ಚಾಗಲಿ. ಧನ್ಯವಾದಗಳು ರೀ ಮಾಹಿತಿ.
Thank you.
Okay friends, ಇಷ್ಟೆಲ್ಲ ಕೇಳಿದ್ರಲ್ಲ, ಅದಕ್ಕೆ ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಆದ್ರೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡಬೇಡ್ರಿ, ಏನು ತಿಳ್ಕೊಳ್ಳೋದು ಮಾಡಿರಿ. ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ಇದೇ ರೀತಿ ನಮ್ಮ ಚಾನಲ್ನ ಬೆಳೆಸ್ರಿ ಅಷ್ಟೇ ಹೇಳಿ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲರಿಗೂ ಶುಭರಾತ್ರಿ. Okay friends, bye.